ಬಂಗಾರಪೇಟೆ ತಾಲೂಕಿನಾದ್ಯಂತ ಉತ್ತಮ ಮಳೆ ಬೀಳುತ್ತಿದ್ದು ಸಂತೋಷದ ವಿಷಯವೇ ಸರಿ. ಪ್ರತಿ ವರ್ಷ ಮಳೆಗಾಲದಲ್ಲಿ ಪಟ್ಟಣದಾದ್ಯಂತ ಕೆಲವು ವಾರ್ಡ್ನಲ್ಲಿ ಸಾರ್ವಜನಿಕರಲ್ಲಿ ಮಳೆ ಬೀಳುತ್ತಿದೆ ಅಂದರೆ ಆತಂಕ ಎದುರಾಗತ್ತೆ. ಕಾರಣ ಇಷ್ಟೇ, ಮಳೆ ನೀರಿನ ಜೊತೆ ಚರಂಡಿ ನೀರು ಎಲ್ಲವೂ ಸೇರಿ ಮನೆಯೊಳಗೆ ಪ್ರವೇಶಿಸುತ್ತೆ. ಈ ಅವಾಂತರಕ್ಕೆ ಕೊನೆ ಯಾವಾಗ ಎಂದು ಸಾರ್ವಜನಿಕರ ಆಕ್ರೋಶ ವ್ಯಕ್ತಪಡಿಸಿದ್ರು. ಪ್ರತಿ ವರ್ಷ ಪಟ್ಟಣದ C Rahim compound, Sait compound, Gangammanapalya ಈ ಭಾಗಗಳಲ್ಲಿರುವ ಸಾರ್ವಜನಿಕರಿಗೆ ಆಗುತ್ತಿರುವ ಹಲವಾರು ಅವಾಂತರಗಳಿಗೆ ಅಧಿಕಾರಿಗಳು, ರಾಜಕಾರಣಿಗಳ ಸ್ಪಂದನೆ ಇಲ್ಲದೆ ನಲುಗುತ್ತಿರುವ ಜನರ ಕಷ್ಟಗಳನ್ನು ತೀರಿಸುವವರು ಯಾರು ಎಂದು ಕಿಡಿಕಾರಿದರು.
ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್, ಜಿಂದಾಬಾದ್,
ಅಂಬೇಡ್ಕರ್ ಜಿಂದಾಬಾದ್,
ಜಿಂದಾಬಾದ್, ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ನಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಸುರಿದಂಥ ಧಾರಾಕಾರ ಮಳೆಗೆ ನಮ್ಮ ವಾಸವಾದ ಮನೆಗಳಿಗೆ ಮನೆ ನೀರು ನುಗ್ಗಿ ಮನೆಯಲ್ಲಿದ್ದ ಆಹಾರ ಪದಾರ್ಥಗಳು ಮತ್ತು ಇತರ ವಸ್ತುಗಳು ನೀರಿನಿಂದ ಮುಳುಗಿ, ಹಾಗೆ ವಾಸಂತ ಜನ, ವೃದ್ಧರು ಹಾಗೂ ಮಕ್ಕಳಿಗೆ ಎಲ್ರಿಗೂ ಮೈಕೆಲ್ಲ ಜಾಗರಣೆ ಅನುಭವಿಸುತ್ತಾರೆ. ಮೇಲುಕಂದಿ ಸಮಸ್ಯೆ ನಮ್ಮ ಬೀದಿ ಜನತೆ ಮೇಲುಕಂದಿ ಕೂಡ ಸಂಖ್ಯೆ ನಾವು ಕಾಯಂ ವಾಸವಾಗಿರ್ತೇವೆ. ವಾರ್ಡ್ ನಂಬರ್ ನಾಲ್ಕು ಸೇಟ್ ಕಾಂಪೌಂಡ್.
ಪ್ರದೇಶದಲ್ಲಿ ಬಹುತೇಕ ಬಡ ಕುಟುಂಬಗಳು ವಾಸವಾಗಿರುತ್ತವೆ. ದಿನಾಂಕ ಆರು ಆರು ರಂದು ಸಂಜೆ ಏಳು ಗಂಟೆಗೆ ಸುರಿದ ಧಾರಾಕಾರ ಮಳೆಗೆ ನಮ್ಮ ಮನೆಯಲ್ಲಿದ್ದಂಥ ಮಳೆ ನೀರು, ಮನೆಯಲ್ಲಿದ್ದ ಆಹಾರ ಪದಾರ್ಥಗಳು ಮತ್ತು ಇತರ ಗೃಹೋಪಯೋಗಿ ವಸ್ತುಗಳು ನೀರಿನಿಂದ ಮುಳುಗಿದ್ದು ಹಾಗೂ ಮಕ್ಕಳು, ವೃದ್ಧರು ರಾತ್ರಿ ಇಡೀ ಜಾಗರಣೆ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಇದೇ ಪದೇ ಪದೇ ಮರುಕಳಿಸಿದರೂ ಸಂಬಂಧಪಟ್ಟ ಯಾವುದೇ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಾಗಲಿ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಂದ ಇದೇ ಪರಿಸ್ಥಿತಿ ಆಗಿದ್ದು, ಇದರಿಂದ ಯಾ ಈ ವಾರ್ಡ್ನಲ್ಲಿ ಜನವಾಸ ಮಾಡಲು ತುಂಬಾ ಅನಾನುಕೂಲವಾಗಿದೆ. ಇದರ ಬಗ್ಗೆ ಕೂಡಲೇ ಕ್ರಮ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೋರ್ತೇವೆ. ಇದಕ್ಕೆ ಮುಖ್ಯ ಕಾರಣಗಳು ಮೇಡಮ್, ಕಿರಿದಾದ ಚರಂಡಿಗಳು, ಚರಂಡಿಗಳನ್ನು ಸ್ವಚ್ಛಗೊಳಿಸದೆ ಚರಂಡಿಗಳಲ್ಲಿ ಕಸ ಕಡ್ಡಿಗಳು ತುಂಬಿ ತುಂಬಿಕೊಂಡಿದ್ದು ನೀರು ಚರಂಡಿಗಳಲ್ಲಿ ಹರಿಯಲು ಸಾಧ್ಯವಾಗದೆ ಮನೆಗಳಿಗೆ ನುಗ್ಗುವುದು. ಸೇಟ್ ಕಾಂಪೌಂಡ್ ಮುಖ್ಯ ರಸ್ತೆಯಲ್ಲಿ ಬದಿಯಲ್ಲಿ ಚಿಕನ್ ಅಂಗಡಿ ಇದ್ದು, ಸದರಿ ಚಿಕನ್ ಅಂಗಡಿಯವರು ಪ್ರತಿದಿನ ತ್ಯಾಜ್ಯವನ್ನು ಚರಂಡಿಗೆ ಸುರಿಯುತ್ತಾರೆ. ಇದರಿಂದ ಸೇಟ್ ಕಾಂಪೌಂಡ್ನಲ್ಲಿ ವಾಸವಾಗಿರುವ ದುರ್ವಾಸನೆ ಬೀರುತ್ತಿದ್ದು ಅನೇಕ ಕಾಯಿಲೆಗಳಿಗೆ ಮಾರಕವಾಗುತ್ತಿದೆ. ನೀರು ಹಾದು ಹೋಗುವ ರಾಜಕಾಲುವೆಗಳನ್ನು, ಕೆರೆ ಕುಂಟೆಗಳನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡು ಕಟ್ಟಡಗಳನ್ನು ನಿರ್ಮಿಸುವುದರಿಂದ ಮಳೆ ನೀರು ಹೋಗಲು ಸಾಧ್ಯವಾಗದೆ ನಮ್ಮ ಮನೆಗಳಿಗೆ ನೀರು ನುಗ್ಗುತ್ತದೆ. ನಮ್ಮ ವಾರ್ಡ್ಗೆ ಬರುವ ಪುರಸಭೆ ನೀರಿನ ಪೈಪು ಪೈಪ್ಲೈನ್ಗಳು ಚರಂಡಿಯಲ್ಲೇ ಇರುವುದರಿಂದ ಚರಂಡಿಯಲ್ಲಿ ನೀರಿನ ಜೊತೆ ಬೆರೆತು ನೀರು ಬರುತ್ತಿದ್ದು ಬಳಸಲು ಯೋಗ್ಯವಾಗುತ್ತಿಲ್ಲ. ಇದರಿಂದ ದಯವಿಟ್ಟು ನಮ್ಮ ವಾರ್ಡ್ಗಳಿಗೆ ಭೇಟಿ ಕೊಟ್ಟು ಪರಿಶೀಲಿಸಿ ಇದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕಂತೇಳಿ ಎಲ್ಲ ಸೇಟ್ ಕಾಂಪೌಂಡ್ ಮತ್ತು ಸುತ್ತಮುತ್ತಲಿರುವಂಥ ಎಲ್ಲ ವಾರ್ಡ್ನ ಸದಸ್ಯರು ಹಾಗೂ ಅಲ್ಲಿನ ವಾಸಿಗಳು ನಿಮಗೆ ಒಂದು ಮನವಿ ಮಾಡ್ತಾರೆ. ಈ ಕೂಡಲೇ ನೀವು, ಯಾಕಂದ್ರೆ ಮಳೆ ಇನ್ನು ಸತತವಾಗಿ ಬರ್ತಾನೆ ಇರುತ್ತೆ, ದಯವಿಟ್ಟು ಅದಕ್ಕೇನೋ ಶಾಶ್ವತ ಮತ್ತೆ ಇವತ್ತೇನೋ ಇವತ್ತು ಮಾಡ್ಕೊಡ್ತೀರಾ, ಸ್ವಲ್ಪ ಏನಾದ್ರು ಆ ಚರಂಡಿ ವ್ಯವಸ್ಥೆ ಮಾಡಿಕೊಟ್ರೆ ನೀರು ಸರಾಗಿ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಿನ್ನೆ ನೈಟ್ ಜಾಗರಣೆ, ಇವತ್ತು ನೈಟು ಜಾಗರಣೆ.
ಇಲ್ಲ ಇಲ್ಲ, ಬೆಳಗ್ಗೆಯಿಂದಾನೇ ಬೆಳಗ್ಗೆಯಿಂದಾನೇ ನಾನು ಫೀಲ್ಡಲ್ಲಿ ಇದ್ದೀನಿ. ಆ್ಯಕ್ಚುಲಿ ಈಗಲೂ ಹೋಗ್ಬಿಟ್ಟು ಬಂದೆ. ಈಗ ಏನಿದೆ ಅದು ನಾನು ಕ್ರಮ ತಗೊಳ್ತೀನಿ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್, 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 ಜಿಂದಾಬಾದ್.